ಇಲ್ಲಿ ಮಕ್ಕಳೇ ಪಾಲಕರಿಗೆ ಕನ್ನಡ.
ಮಕ್ಕಳಿಗೆ ನಾವು ಆತ್ಮ ಸಂತೋಷಕ್ಕಾಗಿ ಒಳ್ಳೆಯ ರೀತಿ ಶಿಕ್ಷಣ ಕೊಡಬೇಕು, ಮಕ್ಕಳಲ್ಲಿ ಬದಲಾವಣೆ ಮಾಡಬೇಕು. ಆನಂತರ ಆ ಮಕ್ಕಳು ಭವಿಷ್ಯದಲ್ಲಿ ಸರ್ ಏನಪ್ಪ ನಮ್ಗೆ ಒಂದು ಒಳ್ಳೆ ರೀತಿ ಶಿಕ್ಷಣ ಕೊಟ್ಟಿದ್ರು, ಎಲ್ಲೇ ಭೇಟಿ ಆದರೂ ಸಹ ಇಲ್ಲಪ್ಪ ನಮಗೆ ಸರ್ ಹಿಂಗೆ ಒಂದು ಒಳ್ಳೆ ರೀತಿ ಶಿಕ್ಷಣ ಕೊಡ್ತಿದ್ರು ಅಂತಕ್ಕಂಥ ಅವರಲ್ಲಿ ಬರಿಬೇಕು. ಆನಂತರ ಪಾಲಕರಲ್ಲಿ ಇಲ್ಲಪ್ಪ ಸರ್ ನಮ್ಗೆ ಒಳ್ಳೆ ರೀತಿ ಶಿಕ್ಷಣ ಕೊಡ್ತಾರೆ ನಮ್ಮ ಮಕ್ಕಳಿಗೆ ಅಂತಕ್ಕಂಥ ಒಂದು ಉದ್ದೇಶವನ್ನು ಆ ಪಾಲಕರಲ್ಲಿ ಬರ್ಬೇಕಂತಂದ್ರೆ ನಾವು ಯಾವಾಗಲೂ ನಮ್ಮ ಒಂದು ಸಮಯಕ್ಕೆ ತಕ್ಕಂತೆ ಹಾಗೂ ವಿದ್ಯಾರ್ಥಿಗಳಿಗೆ ಕುಂದುಕೊರತೆಗಳು ಏನದಾವ ನೋಡ್ಕೊಂಡ ಕಲಿಕೆಯಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳನ್ನು ನೀಗಿಸಿ ಕಲಿಕೆಯಲ್ಲಿ ಹಿಂದಿರ್ತಕ್ಕಂಥ ವಿದ್ಯಾರ್ಥಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಮುಂದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವ್ರಿಗೂ ಸಹ ಅವ್ರದ್ದೇ ಆದಂಥ ಒಂದು ಇದರಲ್ಲಿ ಪ್ರೋತ್ಸಾಹ ಕೊಟ್ಟಿದ್ದೇ ಆದರೆ ವಿದ್ಯಾರ್ಥಿಗಳು ಒಂದು ಉತ್ತಮ ರೀತಿಯಲ್ಲಿ ಕಲಿಕೆಯಾಗಿ ಈ ಗಡಿ ಭಾಗದಲ್ಲಿ ಮರಾಠಿ ಮಾತಾಡ್ತಿದ್ರು ಸಹ ಕನ್ನಡಕ್ಕೆ ಒಂದು ಹೆಚ್ಚಿನ ಒತ್ತು ಕೊಟ್ಟು ಮನೆಯಲ್ಲಿ ಸಹ ಪಾಲಕರು ಸಹ ಕನ್ನಡ ಮಾತಾಡುವಂತೆ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿ ಒಂದು ಕನ್ನಡದ ಒಂದು ಹೆಚ್ಚು ಕಂಪು ಕನ್ನಡ ಭಾಷೆ ನಮ್ಮದು ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಮಹಾರಾಷ್ಟ್ರದ ಗಡಿಯಲ್ಲಿ ನಾವು ಒಂದು ಕನ್ನಡದ ಭಾಷೆಯ ಅಭಿರುಚಿಯನ್ನು ಮೂಡಿಸೋದ್ರ ಜೊತೆಗೆ ಕನ್ನಡಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಟು ಕನ್ನಡ ಮೇಲೆ ಹೆಚ್ಚು ಒಂದು ಅಭಿಲಾಷೆ ಮೂಡುವ ಬರ್ತಾರೆ. ಮರಾಠಿ ಮ ಕನ್ನಡ ಮಾತಾಡ್ತಾರೆ, ನಮಗೂ ಅರ್ಥ ಆಗಂಗಿಲ್ಲ ಅಂತೇಳಿ. ಈಗ ನಮ್ಮ ಉದಾಹರಣೆ ನಮ್ಮಲ್ಲಿ ಈಗ ನಾಲ್ಕನೇತಿ ಮಗು ಐತಿ, ಅವರಲ್ಲಿ ಒಂದು ಎರಡನೇತಿ ಮಗು ಐತಿ, ಅವ್ರ ಮನ್ಯಾಗ ಎಲ್ಲ ಪೂರ್ಣ ಮರಾಠಿಮಯ ಅವರು. ಆದರೆ ಅದೇ ಪಾಲಕರು ಇವತ್ತು ಕನ್ನಡ ಮಾತಾಡ್ಲಾಗ್ತಿದ್ದಾರೆ ಮಕ್ಕಳ ಜೊತೆಗೆ ಅವರು. ಯಾಕಂತಂದ್ರೆ ಅವರಲ್ಲಿ ಅವ್ರು ಮೊದಲೇ ಹೇಳಿದ್ರು, ಇಲ್ರಿ ಸರ ನಮ್ಮ ಮಗು ಮ ನಾವು ಎಲ್ಲ ಮರಾಠಿ ಮಾತಾಡೋದು, ನಮ್ಗೆ ಕನ್ನಡ ಬರಲ್ಲ, ನಮ್ಮ ಮಗು ಕನ್ನಡ ಹೆಂಗೆ ಕಲಿಯೋದ್ರಿ ಅಂತಂದಾಗ, ಇಲ್ಲ ನಮ್ಮ ಶಾಲೆಯ ಪರಿಸರದಾಗ ಮಗು ಬಂತಂದ್ರೆ ಆಟೋಮೆಟಿಕ್ಲಿ ಅದು ಬೆಳಿತೈತಿ, ಆಂತರ ಕಲಿತೈತಿ ಅಂತಕ್ಕಂಥ ಅವರಿಗೆ ನಾವು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ, ಆಯ್ತು ಸರ ನಿಮ್ಮ ಮೇಲೆ ನಮ್ಗೆ ವಿಶ್ವಾಸ ಐತಿ ಅಂತ ಹೇಳಿ ನಮ್ಮ ಶಾಲೆಗೆ ಅಡ್ಮಿಷನ್ ತೊಗೊಂಡ್ರು. ಇವತ್ತು ಆ ಮಕ್ಕಳ ಕಲಿಯೋದ್ರ ಜೊತೆಗೆ ಕಲಿಕೆಯಲ್ಲಿ ಉತ್ತಮ ರೀತಿ ಮುಂದದಾರ ಮಕ್ಕಳು. ಅದ್ರ ಜೊತೆಗೆ ಆ ಪಾಲಕರು ಸಹ ಇವತ್ತು ಕನ್ನಡ ಮಾತಾಡ್ತಾ ಇದ್ದಾರೆ ಅವ್ರ ಮನೆಯಲ್ಲಿ. ಅವ್ರ ಅಜ್ಜಿನ ಹೇಳಿದ್ರು, ಇಲ್ರಿ ಸರ್ ಮೊದಲು ಒಂದು ವರ್ಷ ಆ ಮಗುಗೆ ಒಂದು ಸ್ವಲ್ಪ ನಮಗೂ ಟ್ರಬಲ್ ಆಯಿತು, ಇವತ್ತು ನಾವು ಸಹ ಕನ್ನಡ ಮಾತಾಡ್ಲಕ್ಕೆ ಕಲ್ಕೊಂಡಿವಿ ಆ ಮಗುವಿನ ಜೊತೆಗೆ ಅಂತಕ್ಕಂಥದ್ದು ಹೇಳಿದ್ರು. ಅದರಿಂದ ನಮಗೂ ಖುಷಿ ಅನಿಸ್ತು. ಯಾಕಂತಂದ್ರೆ ಮಹಾರಾಷ್ಟ್ರದ ಬಾರ್ಡರ್ದಲ್ಲಿ ಪಾ ಮಗುವಿನ ಜೊತೆಗೂ ಪಾಲಕರ ಒಂದು.